ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಹಿಂದೂ ಧರ್ಮದ ಪ್ರಕಾರ ದೇವತಾ ಕಾರ್ಯಗಳನ್ನು ಮಾಡುವಾಗ ನೈವೇದ್ಯಕ್ಕಾಗಿ ಪಂಚಾಮೃತವನ್ನು ತಯಾರು ಮಾಡಲಾಗುತ್ತದೆ. ಪಂಚಾಮೃತ ಎಂದರೆ ಐದು ಅಮೃತ ಎಂದರ್ಥ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಈ ಐದು ವಸ್ತುಗಳು ಅಮೃತಕ್ಕೆ ಸಮನಾದವು. ಈ ಎಲ್ಲ ವಸ್ತುಗಳನ್ನು ಕೂಡಿಸಿ ತಯಾರಿಸಿದ್ದೇ ಪಂಚಾಮೃತ. ದೇವಾಲಯಗಳಲ್ಲಿಯೂ ಸಹ ದೇವರಿಗೆ ಪಂಚಾಮೃತಾಭಿಷೇಕವನ್ನು ಮಾಡಿ ತೀರ್ಥ ರೂಪದಲ್ಲಿ ಅದನ್ನು ಭಕ್ತರಿಗೆ ವಿತರಿಸಲಾಗುತ್ತದೆ. ಈ ಪಂಚಾಮೃತವನ್ನು ತುಂಬ ಕುಡಿಯಲಾಗುವುದಿಲ್ಲ. ಪ್ರಸಾದದ ರೂಪದಲ್ಲಿ ಒಂದು ಅಥವಾ ಎರಡು ಚಮಚದಷ್ಟು ಮಾತ್ರ ಕುಡಿಯುವಂತಹ ದ್ರವ್ಯ ಈ ಪಂಚಾಮೃತ. ಪಂಚಾಮೃತದ ಮಹತ್ವ ಬಹಳಷ್ಟಿದೆ. ಇದು ದೇವರ ದಿವ್ಯ ಪ್ರಸಾದ ಎಂಬುದು ಒಂದು ವಿಚಾರವಾದರೆ, ಆಯುರ್ವೇದದಲ್ಲಿ ಪಂಚಾಮೃತದ ಅನೇಕ ಆರೋಗ್ಯ ಗುಣಗಳನ್ನು ಉಲ್ಲೇಖಿಸಲಾಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪಂಚಾಮೃತದ ಮಹತ್ವ ಹಾಗೂ ಆರೋಗ್ಯ ಲಾಭಗಳ ಕುರಿತು ಹಲವಾರು ಕುತೂಹಲಭರಿತ ಮಾಹಿತಿಗಳನ್ನು ಒಂದೊಂದಾಗಿ ಹಂಚಿಕೊಳ್ಳುತ್ತಲಿದ್ದೇವೆ. ಪಂಚಾಮೃತದ ಮಹತ್ವ. ದೇವದಾನವರು ಸಮುದ್ರ ಮಂಥನವನ್ನು ಮಾಡುವಾಗ ಅಮೃತ ದೊರೆಯಿತು. ಆ ಅಮೃತಕ್ಕೆ ಸರಿಸಮಾನವಾದದ್ದು ಈ ಭೂಮಿಯಲ್ಲಿ ಯಾವುದಾದರೊಂದು ವಸ್ತು ಇದ್ದರೆ ಅದು ಪಂಚಾಮೃತ ಎಂಬ ನಂಬಿಕೆ ಇದೆ. ಪಂಚಾಮೃತ ಸೇವನೆಯಿಂದ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತದೆ ಎಂಬ ಪ್ರತೀತಿ ಇದೆ. ಪಂಚಾಮೃತದಲ್ಲಿ ಉಪಯೋಗಿಸಲಾಗುವ ಐದು ವಸ್ತುಗಳು ಐದು ತತ್ವಗಳನ್ನು ಪ್ರತಿನಿಧಿಸುತ್ತವೆ. ಹಸುವಿನ ಹಾಲು ಶುದ್ಧತೆಯ ಸಂಕೇತ. ಹಾಲಿನಂತೆ ನಮ್ಮ ಜೀವನ ಶುದ್ಧವಾಗಿರಲೆಂದು ಇದು ಸೂಚಿಸುತ್ತದೆ. ಮೊಸರು ಸಮೃದ್ಧಿ ಹಾಗೂ ಸಂತಾನದ ಸಂಕೇತ. ಸಕ್ಕರೆ ಮಧುರತೆಯ ಸಂಕೇತ. ಎಲ್ಲರ ಜೀವನದಲ್ಲಿ ಸಿಹಿಯು ಸದಾಕಾಲ ಉಳಿಯಬೇಕೆಂಬುದೇ ಸಕ್ಕರೆಯ ಅರ್ಥ. ಜೇನುತುಪ್ಪ ಶಕ್ತಿಯ ಸಂಕೇತ. ಜೀವನದಲ್ಲಿ ನಾವು ದುರ್ಬಲರಾಗದೆಯೇ ಬಲಶಾಲಿಗಳಾಗಿರಬೇಕೆಂದು ಇದು ನಮಗೆ ತಿಳಿಸಿಕೊಡುತ್ತದೆ. ತುಪ್ಪ ಜ್ಞಾನ ಹಾಗೂ ವಿಜಯವನ್ನು ಸೂಚಿಸುತ್ತದೆ. ನಮ್ಮ ಬದುಕಿನಲ್ಲಿ ನಾವು ಕೈಗೊಳ್ಳುವಂತಹ ಕೆಲಸ ಕಾರ್ಯಗಳೆಲ್ಲವೂ ವಿಜಯವನ್ನೇ ತಂದುಕೊಡಲಿ ಎಂಬುದು ತುಪ್ಪದ ಆಶಯ. ಹೀಗೆ ಜೀವನ ತತ್ವಗಳನ್ನು ಪಂಚಾಮೃತ ಸಾರಿ ತಿಳಿಸುತ್ತದೆ. ಪಂಚಾಮೃತ ತೆಗೆದುಕೊಳ್ಳುವುದರಿಂದ ಸಿಗುವ ಆರೋಗ್ಯ ಲಾಭಗಳು. ಸಾಮಾನ್ಯವಾಗಿ ಪಂಚಾಮೃತವನ್ನು ಶಿವಲಿಂಗ, ಸಾಲಿಗ್ರಾಮ ಅಥವಾ ಕಂಚು, ತಾಮ್ರ, ಕಬ್ಬಿಣ, ಚಿನ್ನ ಮುಂತಾದ ಪಂಚಲೋಹಗಳಿಂದ ಮಾಡಿರುವ ವಿಗ್ರಹಗಳ ಮೇಲೆ ಅಭಿಷೇಕವನ್ನು ಮಾಡಿ ಅನಂತರ ಭಕ್ತಾದಿಗಳಿಗೆ ಪ್ರಸಾದವಾಗಿ ವಿತರಣೆ ಮಾಡಲಾಗುತ್ತದೆ. ಶುದ್ಧ ಸಾಲಿಗ್ರಾಮ ಹಾಗೂ ಶಿವಲಿಂಗಗಳು ದೊರೆಯುವುದೇ ಗಂಡಕಿ ಹಾಗೂ ನರ್ಮದಾ ನದಿಗಳಲ್ಲಿ. ಈ ನದಿಗಳ ನೀರಿನಲ್ಲಿ ಸಿಲಿಕಾ ಹಾಗೂ ಕ್ಯಾಲ್ಸಿಯಂ ಅಂಶಗಳು ಅಧಿಕವಾಗಿರುತ್ತವೆ. ಹಾಗಾಗಿಯೇ ಸಾಲಿಗ್ರಾಮ ಹಾಗೂ ಶಿವಲಿಂಗಗಳಲ್ಲಿ ಔಷಧೀಯ ಗುಣಗಳಿರುತ್ತವೆ.
ಈ ಗುಣಗಳೆಲ್ಲ ಪಂಚಾಮೃತದೊಂದಿಗೆ ಬೆರೆತುಕೊಂಡಿರುತ್ತದೆ. ಇದು ದೃಷ್ಟಿ ಸಂಬಂಧಿತ ನರಗಳ ಬಲವನ್ನು ವೃದ್ಧಿ ಮಾಡುತ್ತದೆ. ದೇವರ ವಿಗ್ರಹಗಳನ್ನು ಪಂಚಲೋಹಗಳಾದ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ ಮತ್ತು ಸತು ಎಂಬ ಐದು ಲೋಹಗಳಿಂದ ತಯಾರು ಮಾಡಲಾಗುತ್ತದೆ. ಈ ಪಂಚಾಮೃತವನ್ನು ದೇವರ ವಿಗ್ರಹಕ್ಕೆ ಅಭಿಷೇಕ ಮಾಡುವುದರಿಂದ ಈ ಲೋಹಗಳ ಸತ್ವವು ಪಂಚಾಮೃತಕ್ಕೆ ಸೇರಿಕೊಳ್ಳುತ್ತದೆ. ಹಾಗಾಗಿಯೇ ಪಂಚಾಮೃತ ಕೇವಲ ತೀರ್ಥವಾಗಿರದೆ ಪರೋಕ್ಷವಾಗಿ ಕಾಯಿಲೆಗಳಿಗೆ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಇಷ್ಟು ಮಾತ್ರವಲ್ಲದೆ ಪಂಚಾಮೃತದಲ್ಲಿರುವಂತಹ ಐದು ಪದಾರ್ಥಗಳು ಸಹ ದೈಹಿಕ ಆರೋಗ್ಯ ವೃದ್ಧಿ ಮಾಡುವಂತಹ ಗುಣಲಕ್ಷಣಗಳನ್ನು ಹೊಂದಿರುತ್ತವೆ. ಆಯುರ್ವೇದದಲ್ಲಿ ಹಾಲನ್ನು ಸಂಪೂರ್ಣ ಆಹಾರವೆಂದು ಪರಿಗಣಿಸಲಾಗುತ್ತದೆ. ಹಾಲು ದೇಹವನ್ನು ತಂಪಾಗಿಸುವ ಗುಣವನ್ನು ಹೊಂದಿರುತ್ತದೆ. ಇದು ದೇಹದ ಅಂಗಾಂಗಗಳನ್ನೆಲ್ಲ ಪೋಷಣೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತದೆ. ಮೊಸರು ಕರಳನ್ನು ಪೋಷಿಸುವಂತಹ ಪ್ರೋಬಯಾಟಿಕ್ ಗುಣವನ್ನು ಹೊಂದಿರುತ್ತದೆ. ಇದು ಜೀರ್ಣಕ್ರಿಯೆಗೆ ಬಹಳ ಸಹಕಾರಿಯಾಗಿರುತ್ತದೆ. ತುಪ್ಪ ಪೋಷಕಾಂಶಗಳನ್ನೆಲ್ಲ ಹೀರಿಕೊಳ್ಳುವ ಹಾಗೂ ಜೀರ್ಣಕ್ರಿಯೆಯನ್ನು ಉತ್ತೇಜಿಸುವ ಶಕ್ತಿಯನ್ನು ಹೊಂದಿರುತ್ತದೆ. ಜೇನುತುಪ್ಪ ಒಂದು ನೈಸರ್ಗಿಕ ಶಕ್ತಿವರ್ಧಕವಾಗಿದೆ ಮತ್ತು ದೇಹದ ನಾಡಿಗಳನ್ನು ಶುದ್ಧೀಕರಣಗೊಳಿಸುತ್ತದೆ. ಸಕ್ಕರೆಯೂ ಸಹ ಶಕ್ತಿವರ್ಧಕವಾಗಿ ಕೆಲಸ ಮಾಡುತ್ತದೆ. ಪಂಚಾಮೃತ ಕ್ಯಾಲ್ಸಿಯಂನಿಂದ ಸಮೃದ್ಧವಾಗಿರುವುದರಿಂದಲೇ ಪಂಚಾಮೃತದ ಸೇವನೆ ಮೂಳೆಗಳನ್ನು ಬಲಪಡಿಸುತ್ತದೆ. ಪಂಚಾಮೃತದಲ್ಲಿರುವ ಪದಾರ್ಥಗಳು ಚರ್ಮ ಹಾಗೂ ಕೂದಲನ್ನು ಚೆನ್ನಾಗಿ ಪೋಷಿಸುತ್ತವೆ. ಇದರಿಂದ ಹೊಳೆಯುವಂತಹ ಚರ್ಮ ಹಾಗೂ ನಯವಾದ ಕೂದಲನ್ನು ನಾವು ಪಡೆದುಕೊಳ್ಳಬಹುದಾಗಿದೆ. ಪಂಚಾಮೃತದ ಸೇವನೆ ನಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಅಷ್ಟು ಮಾತ್ರವಲ್ಲದೆ ಜ್ಞಾಪಕ ಶಕ್ತಿಯನ್ನು ಸಹ ಇದು ವೃದ್ಧಿ ಮಾಡುತ್ತದೆ. ಆಯುರ್ವೇದದ ಪ್ರಕಾರ ಪಂಚಾಮೃತವನ್ನು ಗರ್ಭಾವಸ್ಥೆಯಲ್ಲಿ ಸೇವನೆ ಮಾಡಿದರೆ ತಾಯಿ ಮತ್ತು ಮಗು ಇಬ್ಬರೂ ಸಹ ಆರೋಗ್ಯವಾಗಿರುತ್ತಾರೆ. ಗರ್ಭಿಣಿ ಮಹಿಳೆಯರಲ್ಲಿ ವಾಕರಿಕೆ, ಅಸಿಡಿಟಿ ಸಮಸ್ಯೆಗಳು ಸಾಮಾನ್ಯವಾಗಿ ಕಂಡುಬರುತ್ತವೆ. ಪಂಚಾಮೃತ ಪಿತ್ತದ ಅಸಮತೋಲನವನ್ನು ನಿವಾರಣೆ ಮಾಡುತ್ತದೆ. ವಾಕರಿಕೆ, ಅಜೀರ್ಣದಂತಹ ಸಮಸ್ಯೆಗಳನ್ನು ಸಹ ಇದು ಕಡಿಮೆ ಮಾಡುತ್ತದೆ. ಪಂಚಾಮೃತವನ್ನು ಮೆದುಳಿನ ಟಾನಿಕ್ ಎಂದೇ ಕರೆಯಲಾಗುತ್ತದೆ. ಗರ್ಭದಲ್ಲಿರುವ ಮಗುವಿನ ಮೆದುಳಿನ ಬೆಳವಣಿಗೆಗೂ ಸಹ ಪಂಚಾಮೃತ ಪೂರಕವಾಗಿ ಕೆಲಸ ಮಾಡುತ್ತದೆ. ಗರ್ಭಿಣಿಯರಲ್ಲಿ ಕಂಡುಬರುವ ಕ್ಯಾಲ್ಸಿಯಂ ಕೊರತೆಯನ್ನು ಸಹ ಪಂಚಾಮೃತ ನಿವಾರಣೆ ಮಾಡಿ ಮೂಳೆಗಳನ್ನು ಬಲಪಡಿಸುತ್ತದೆ. ಪಂಚಾಮೃತ ಸೇವನೆಯಿಂದ ನಮ್ಮ ಮನಸ್ಸು ಸಹ ಶಾಂತವಾಗಿರುತ್ತದೆ. ಅತಿ ಬೇಗ ಕೋಪ ಸಹ ಬರುವುದಿಲ್ಲ. ಆತ್ಮೀಯ ವೀಕ್ಷಕರೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಪಂಚಾಮೃತದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.